ಭಕ್ತರೇ, ಹೆಚ್ಚಿನ ಧಾರ್ಮಿಕ ವಿಡಿಯೋಗಳಿಗಾಗಿ ನಮ್ಮ Sugnana Marga YouTube channel subscribe ಮಾಡಿ ಹಾಗೂ ಎಲ್ಲರಿಗೂ ಮೊದಲು ನಮ್ಮ ಅಪ್ಡೇಟ್ಗಳನ್ನು ತಿಳಿಯಲು ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿಕೊಳ್ಳಿ. ಮಾಯ ಭಯములేని మనుజుడే మనుజుండు, మాయలో మునుంగ మనుజుడగునే. కాయముడిగినప్పుడే మాయయు నుడుగురా, విశ్వదాభిరామ వినురవేమ వేమ ವೇಮ. ಮಾನವ ಮಾಯಾರೂಪವಾದ ಸಂಸಾರದ ಸಂಕಲೆಗಳಲ್ಲಿ ಸಿಕ್ಕಿ ಭಯದಿಂದ ಕಷ್ಟಪಡ್ತಾ ಇದ್ದಾನೆ. ಮಾಯೆಯ ಭಯದಿಂದ ಹೆದರುವವನು ಮಾನವನಾಗಲಾರ. ಮಾಯೆಯ ಭಯವಿಲ್ಲದವನು ಮಾತ್ರ ಮಾನವನಾಗಬಲ್ಲ. ಶರೀರದೊಡನೆ ಮಾಯೆಯೂ ತೊಲಗಿ ಹೋಗುತ್ತದೆ. ಜೀವಂತನಾಗಿರುವಾಗ ಧೈರ್ಯದಿಂದ ಮಾಯೆಯನ್ನು ನಿಗ್ರಹಿಸಬೇಕು. ಹಾಗೆ ಮಾಡದವನ ಬದುಕು ವ್ಯರ್ಥ ಅಂತಾನೆ. ಅಲ್ಲದೆ ಕ್ಷಮಗಲಯತಡು ಸಾಧುವೈ ಶೋಭಿಲ್ಲು, ನೋರ್ಪು ಬೋಲು ನಟ್ಟಿದಿ ಉರ್ವಿಗಲದೆ, ವನ್ಯ ವಚ್ಚು ಮೇಲು ಲೆಂಡಿಯೈನನುಗಾನಿ ವಿಶ್ವದಾಭಿರಾಮ ವಿನುರವೇಮ ವಿನುರವೇಮ. ಕ್ಷಮಾಗುಣವುಳ್ಳವರು ಎಲ್ಲಿದ್ದರೂ ಶೋಭಿಸುತ್ತಾರೆ. ಕ್ಷಮೆಗೆ ಸಮಾನವಾದ ವಸ್ತುವು ಜಗತ್ತಿನಲ್ಲಿ ಮತ್ತೊಂದು ಇಲ್ಲವೇ ಇಲ್ಲ. ಕ್ಷಮಾಗುಣವು ಮಾನವರಿಗೆ ಮೆರುಗನ್ನು ಕೊಡುವುದಲ್ಲದೆ ಶುಭಗಳನ್ನು ತಂದುಕೊಡುತ್ತದೆ. ಅಲ್ಲದೆ ಚರಣಂಬುಲು ಪದಿ ತೋಕಲು ಮೂಡು ಪರಗಂಗನ್ ಮೂಡು ತಲಲು ಬಯಲುನ ತಿರುಗುಲ್ ಸ್ವರಭೂಮಿ ತಲ್ಲಡಿಲ್ಲಗ ನಿರವಂದಗ ದೀನಿ తెలిಯು ಇಲಲೋ ವೇಮ ಇಲಲೋ ವೇಮ ವೇಮ. ಈ ಪದ್ಯವನ್ನ ಕಟ್ಟುಕಥೆಯಾಗಿ ನೋಡಿದರೆ ನೇಗಿಲ ಯೋಗಿಗೆ ಸರಿಹೊಂದ್ಕೊಳ್ತದೆ. ಎರಡು ಎತ್ತುಗಳು ಉಳುತ್ತಿರುವ ಮನುಷ್ಯನ ಕಾಲುಗಳು ಹತ್ತಾಗ್ತವೆ. ಎರಡೆತ್ತುಗಳ ಬಾಲಗಳು ಮೇಳೆಯೂ ಸೇರಿ ಮೂರು ಬಾಲಗಳು ಹೊಂದಿಕೆಯಾಗ್ತದೆ. ಎರಡೆತ್ತುಗಳ ಉಳುವ ಮನುಷ್ಯನ ತಲೆಯೂ ಸೇರಿ ಮೂರು ತಲೆಗಳು. ನೇಗಿಲಿನಿಂದ ಹೊಲವನ್ನು ಉಳುತ್ತಾ ಇದ್ದಾನೆ ಅಂಥೇಳಿ ಬಾಹ್ಯಾರ್ಥವಾದರೆ ಇನ್ನು ವೇದಾಂತದ ಅರ್ಥವೇ ಬೇರೆಯಾಗಿದೆ ಕೇಳಿ. ದಶೇಂದ್ರಿಯಗಳು ಹತ್ತು, ತ್ರಿಗುಣಗಳು ಮೂರು, ಮೂರು ನಾಡಿಗಳನ್ನು ಹೊಂದಿರುತ್ತದೆ ಈ ನಮ್ಮ ಶರೀರವು. ರೇಚಕ ಪೂರಕ ಕುಂಭಕಗಳಿಂದ ಹೃದಯ ಎನ್ನುವ ಭೂಮಿಯು ತಲ್ಲಣಗೊಳ್ಳುತ್ತದೆ ಅನ್ನುವುದೇ ವೇದಾಂತದ ಅರ್ಥ.
ಮೇಕಲು ಮೂಕಲು ಸನಿನನು ಪ್ರಾಕಟముగనొక్క ಕೋತಿ ವರ್ಣಂಬೆక్కుನ್ ಆಕపులు నూరు చనినను కోకోయని కొంకనక్క కూయురవేమ కొంకనక్క కూయురవేమ. ಮೇಕ ಅಂದರೆ ಅಜ, ಅಜ ಅಂದರೆ ಬ್ರಹ್ಮದೇವ, ಕೋತಿ ಎಂದರೆ ಹರಿ, ಹರಿ ಎಂದರೆ ವಿಷ್ಣುವು. ಅಂದರೆ ನೂರು ಬ್ರಹ್ಮ ಪ್ರಳಯಗಳು ವಿಷ್ಣುದೇವನಿಗೆ ಒಂದು ದಿನ, ನೂರು ವಿಷ್ಣು ಪ್ರಳಯಗಳು ಶಿವನಿಗೆ ಒಂದು ದಿನವೆಂದು ಹೇಳಲ್ಪಡುವಂತಹ ಯುಗ ಪ್ರಮಾಣವನ್ನ, ಯುಗಗಳ ಪರಿಜ್ಞಾನವನ್ನ ಅರ್ಥಗರ್ಭಿತವಾಗಿ ವಿವರಿಸಿರುತ್ತಾನೆ ಯೋಗೀಂದ್ರ ವೇಮನ. ಅಲ್ಲದೆ ಉಪ್ಪು ಕಪ್ಪು ರಂಬು ನೊಕ್ಕ ಪೋಲಿಕನುಂಡು ಚೂಡ ಚೂಡ ರುಚುಲ ಜಾಡವೇರು ಪುರುಷುಲಂದು ಪುಣ್ಯ ಪುರುಷುಲು ವೇರಯ್ಯ ವಿಶ್ವದಾಭಿರಾಮ ವಿನುರವೇಮ. ಉಪ್ಪು ಕರ್ಪೂರ ಎರಡು ಒಂದೇ ಬಣ್ಣದಿಂದಿರುತ್ತವೆ, ನೋಡಿ ನೋಡಿ ರುಚಿಗಳು ಬೇರೆ ಬೇರೆಯಾಗಿರುತ್ತವೆ. ಪುರುಷರಲ್ಲಿ ಪುಣ್ಯಪುರುಷರು ಬೇರೆಯಾಗಿರುತ್ತಾರೆ. ಅಲ್ಪುಡೆ ಬುಡು ಬಲ್ಕು ನಾಡಂಬರముగాను సజ్జనుండు బల్కు చల్లగాను కంచు మ్రోగునట్లు కనకంబు మ్రోగున విశ్వదాభిరామ వినురవేమ ವಿನುರವೇಮ. ನೀಚ ಮಾನವನು ಯಾವಾಗಲೂ ಬಹಳ ಆಡಂಬರವಾಗಿ ಮಾತನಾಡ್ತಾನೆ. ಸತ್ಪುರುಷರು ಶಾಂತರಾಗಿ ಮೆಲ್ಲನೆ ಮಾತನಾಡ್ತಾರೆ. ಕಂಚು ಮೊಳಗುವಂತೆ ಬಂಗಾರವು ಮೊಳಗುವುದಿಲ್ಲ ಅಲ್ವೇ? ಅಲ್ಲದೆ చెప్పులోని రాయి చెవిలోని జోరీగ కంటిలోని నలుసు కాలి ముల్లు ఇంటిలోని పోరు ఇంతింతగాదయ విశ్వదాభిరామ వినురవేమ ವಿನುರವೇಮ. ಪಾದರಕ್ಷೆಯೊಳಗೆ ಕಲ್ಲು ಸೇರಿದ್ದರು, ಕಿವಿಯೊಳಗೆ ಜೋರಿಗೆ ಸೇರಿಕೊಂಡರು, ಕಣ್ಣಿನೊಳಗೆ ಬಿದ್ದ ಧೂಳಿನ ಕಣದಿಂದಾಗುವ ಬಾಧೆ, ಕಾಲಿನಲ್ಲಿ ಚುಚ್ಚಿಕೊಂಡ ಮುಳ್ಳಿನಿಂದಾಗುವ ಬಾಧೆ ಹಾಗೂ ಮನೆಯಲ್ಲಿ ನಡೆಯುವ ಜಗಳದ ಬಾಧೆ ಅಷ್ಟಿಷ್ಟೆಂದು ಹೇಳಲೇ ಸಾಧ್ಯವಿಲ್ಲ. ಇದು ಬಾಹ್ಯಾರ್ಥವಾದರೆ ವೇದಾಂತ ಅರ್ಥವನ್ನು ಕೇಳಿ. ನೀನು ಶರೀರದಲ್ಲಿರುವ ಪರಮಾತ್ಮನನ್ನು ಕುರಿತು ಹೇಳು.
ಕಿವಿಯಲ್ಲಿರುವ ಪ್ರಣವನಾದದ ಬಗ್ಗೆ ಹೇಳು. ನಾನು ನನ್ನೊಳಗಿರುವ ಪರಮಾತ್ಮ ಪ್ರಕಾಶವನ್ನು ಕಂಡುಕೊಂಡಿದ್ದೇನೆ. ಸಂಸಾರವಾದರೂ ಕಾಲಿನಲ್ಲಿರುವ ಮುಳ್ಳಿನಂತೆ ಅನ್ನುವುದನ್ನು ಕಂಡುಕೊಂಡಿದ್ದೇನೆ. ಈ ಶರೀರವೆಂಬ ಮನೆಯಲ್ಲಿ ಕಾಮ, ಕ್ರೋಧ, ಲೋಭ, ಮೋಹ, ಮದ ಮಾತ್ಸರ್ಯಗಳೆಂಬ ಆರು ಗುಣಗಳಿಂದಾಗುವ ಇರುಸು ಮುರುಸು ಅಷ್ಟಿಷ್ಟೆಂದು ಹೇಳಲೇ ಸಾಧ್ಯವಾಗ್ತಾ ಇಲ್ಲ. ಕುಕ್ಕ ತಿನ್ನವಾಡು ಗುರುಲಿಂಗ ಜಂಗಂಬು, ಪಂದಿ ತಿನ್ನವಾಡು ಪರಮಯೋಗಿ, ಏನುಗೂ ತಿನ್ನವಾಡು ಎಂತ ಸುಜ್ಞಾನಿರ ವಿಶ್ವದಾಭಿರಾಮ ವಿನುರವೇಮ. ಓ ವೇಮನ, ಕ್ರೋಧವು ನಾಯಿಯಂತಹದು. ಆ ಕ್ರೋಧವನ್ನು ಬಿಟ್ಟವನು ಪರಮಶಿವನಾಗ್ತಾನೆ. ಹಂದಿಯಂತಹದು ಮಮತೆ ಅಂದರೆ ಕೋರ್ಕೆ. ಆ ಮಮತೆಯನ್ನು ಬಿಟ್ಟವನು ಯೋಗಿಗಳಲ್ಲಿಯೇ ಶ್ರೇಷ್ಠನಾಗ್ತಾನೆ. ಇನ್ನು ಮದವಾದರೂ ಆನೆಯಂತಹುದು, ಮದವನ್ನು ತೊರೆದವನು ಬ್ರಹ್ಮಜ್ಞಾನಿಯಾಗ್ತಾನೆ. ಅಲ್ಲದೆ ಇಹಮುನ ಸುಖಿಯಂಪ ಹೇಮತಾರಕ ವಿದ್ಯಾ, ಪರಮುನ ಸುಖಿಯಂಪ ಬ್ರಹ್ಮವಿದ್ಯಾ, ಕಡಮ ವಿದ್ಯಲೆಲ್ಲ ಗಲ್ಲ ಮೂಢುಲಕೆರ ವಿಶ್ವದಾಭಿರಾಮ ವಿನುರವೇಮ. ಈ ಲೋಕದಲ್ಲಿ ಸುಖವನ್ನು ಪಡೆಯಲು ಬಂಗಾರವನ್ನು ತಯಾರು ಮಾಡುವ ರಸವಿದ್ಯೆಯು, ಪರಲೋಕದಲ್ಲಿ ಸುಖ ಪಡಲಿಕ್ಕೆ ಬ್ರಹ್ಮವಿದ್ಯೆಯೂ ತಕ್ಕಂತಹವುಗಳಾಗಿರ್ತವೆ. ಉಳಿದ ವಿದ್ಯೆಗಳೆಲ್ಲವೂ ಮೂಢರಿಗೆ ಮಾತ್ರ ಅಂತಾನೆ ವೇಮನ. ಇದು ಬಾಹ್ಯಾರ್ಥವಾದರೆ ಅಂತರಾರ್ಥವನ್ನು ಕೇಳಿ. ಹೇಮ ಅಂದರೆ ಬಂಗಾರದ ಛಾಯೆಯುಳ್ಳ, ತಾ ಅಂದರೆ ತನ್ನಯ, ರಕ ಅಂದರೆ ಸ್ವರೂಪವನ್ನ, ವಿದ್ಯೆ ಎಂದರೆ ಗ್ರಹಿಸುವುದು, ಅಂದರೆ ಬಂಗಾರದಂತಿರುವ ತನ್ನಯ ಸ್ವರೂಪವನ್ನ ಗ್ರಹಿಸುವುದು ಎಂಬುದಾಗಿ. ಇನ್ನು ಬ್ರಹ್ಮವಿದ್ಯೆ ಅಂದರೆ ತಾನು ಹುಟ್ಟುವುದಕ್ಕೆ ಮೊದಲು, ಹುಟ್ಟಿದ ನಂತರ, ಮರಣಿಸಿದ ನಂತರವೂ ಇರುವುದು ಯಾವುದು ಅದನ್ನು ತಿಳಿದುಕೊಳ್ಳುವುದು. ಅಂದರೆ ಆತ್ಮ ಪರಮಾತ್ಮರ ಐಕ್ಯಾನುಸಂಧಾನವೆನ್ನುವ ಮಹಾಯೋಗವೇ ಇದಾಗಿರುತ್ತದೆ. ಈ ಎರಡು ಸಹಜವಾಗಿ ಐಕ್ಯವಾಗಿರುತ್ತವೆ. ಅಲ್ಲದೆ నిద్రలోని నిద్ర నిజముగా తెలిసిన భద్రమైన నిద్ర బ్రహ్మ నిద్ర, నిద్ర తెలియువారు ನಿರ್ಮಲ ಯೋಗುలు ವಿಶ್ವದಾಭಿರಾಮ ವಿನುರವೇಮ. ಓ ವೇಮನ, ನಿದ್ರೆ ಅಂದರೆ ಸುಷುಪ್ತಿಯಲ್ಲಿ ಜಾಗೃತಿಯುಂಟಾಗಿ ಎಚ್ಚರದಿಂದ ನೋಡಿದ್ದೇ ಆದರೆ ತುರೀಯಾವಸ್ಥೆಯುಂಟಾಗ್ತದೆ. ಇದೇನೇ ಬ್ರಹ್ಮವಿದ್ಯೆ. ಇದನ್ನು ತಿಳಿದವರೇ ನಿರ್ಮಲವಾಗಿರುವಂಥ ಯೋಗಿಗಳು. ಅಲ್ಲದೆ ವೇಷಭಾಷಲೆರಿಗಿ ಕಾಷಾಯ ವಸ್ತ್ರಾಲು కట్టగనే ముక్తి కలుగబోదు. తలలు బోడులైన తలపులు బోడౌన విశ్వదాభిరామ వినురవేమ. ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಲಹೆ ಸಂದೇಹಗಳಿಗೆ ಕಮೆಂಟ್ ಮಾಡಿ, ನಿಮ್ಮ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ತಿಳಿಸಲು ಶೇರ್ ಮಾಡಿ. ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನಮ್ಮ Sugnana Marga YouTube channel subscribe ಮಾಡಿ. ಶುಭಾಶೀರ್ವಾದಗಳೊಂದಿಗೆ ನಿಮ್ಮ ಶ್ರೀ ಪುಟ್ಟಾಚಾರ್ಯ ಸ್ವಾಮೀಜಿ.